Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ತಾಯಲೂರು ರೋಡ್ನ ಎಮ್ ಎನ್ ಎತ್ ಪಂಚಾಯತಿ ಮತ್ತು ತಾಯಲೂರು ಪಂಚಾಯತಿ ಅವರಿಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಮುಳಬಾಗಲ್ ಬಿಟ್ರೆ ಅಪ್ ಟು ತಾಯಲೂರು ತನಕ, ತಾಯಲೂರು ಆಗ ತಿಳಿಸ್ಕೊಳ್ಳೋವರೆಗೂ ಯಾವುದೋ ಪೆಟ್ರೋಲ್ ಬಂಕ್ ಇರಲಿಲ್ಲ. ಸ್ನೇಹಿತರಾಗಿರ್ತಕ್ಕಂಥ, ಹಿತೈಷಿಗಳಾಗಿರ್ತಕ್ಕಂಥ ವಿಶ್ವನಾಥ್ ರೆಡ್ಡಿ ಮತ್ತು ಕುಟುಂಬದವರು ಇವತ್ತು ಎಸ್ ಪಿ ಪೆಟ್ರೋಲ್ ಬಂಕ್ನ ವಿನಾಯಕ ಫ್ಯೂಯಲ್ಸ್ ಒಂದು ಏನು ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ದಾರೆ. ನನ್ನ ಮತ್ತು ಎಂ ಪಿ ಅವರು ಮತ್ತು ನಮ್ಮ ನಾಯಕರೆಲ್ಲ ಒಗ್ಗೂಡಿ ಬಂದು ಈ ಶುಭಕ ಸಮಾರಂಭದಲ್ಲೆಲ್ಲ ಭಾಗವಹಿಸಿ ಒಂದು ಉದ್ಘಾಟನೆ ಮಾಡಿಂದ ಹೋಗ್ತಾ ಇದ್ವಿ. ಎಲ್ಲರೂ ಉಪಯೋಗ ಮಾಡ್ಕೋಬೇಕಂತ ಕೇಳ್ಕೊಂತೀವಿ. ಈಗಾಗಲೇ ಬರಬೇಕಾದ್ರೆ ನಾನು ಎಂ ಪಿ ಅವರು ಕೂಡ ಮಾತಾಡ್ಕೊಂಡ್ವಿ. ಕೆನರಾ ಬ್ಯಾಂಕ್ ಫೋನ್ ಮಾಡಿದ್ವಿ. Canara bank A T M ಕೂಡ ಹಾಕ್ಲಿಕ್ಕೆ ಕೂಡ ಪೆಟ್ರೋಲ್ ಬಂಕ್ ಒಳಗಡೆ ಕೆನರಾ ಬ್ಯಾಂಕ್ ಎ ಟಿ ಎಂ ಹಾಕೊಡ್ಲಿಕ್ಕೆ ಕೂಡ ಒಂದು ವ್ಯವಸ್ಥೆ ಆಗಿದೆ. ಅದು ಕೂಡ ಹತ್ತಿರದಿಂದಲೇ ವ್ಯವಸ್ಥೆ ಮಾಡಿ ಈ ಒಂದು ಎ ಟಿ ಎಂ ವ್ಯವಸ್ಥೆ ಮಾಡ್ಕೊಡ್ತೀವಿ ಪೆಟ್ರೋಲ್ ಬಂಕಲ್ಲಿ. ಇದಾದ್ಮೇಲೆ ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ಇನ್ನೊಂದು ಶುಭ ಸುದ್ದಿ ಅಂತಂದ್ರೆ ಹದಿಮೂರು ಕೋಟಿ ಅರವತ್ತು ಲಕ್ಷದಲ್ಲಿ ಅಪ್ ಟು ಏನು ಜೀರೋ ಇಂದ ಮುಳಬಾಗಲ್ ಬೈಪಾಸ್ ಇಂದ ಅಪ್ ಟು ಸುಂಡ್ರಪಾಳ್ಯ ತನಕ ಒಂದು ಹದಿಮೂರು ಕೋಟಿಯಲ್ಲಿ ಅಲರ್ಟ್ ಆಗಿ ಬಂದಿದೆ. ಕಾಂಟ್ರಾಕ್ಟ್ ಅಲರ್ಟ್ ಆಗಿದ್ದಾರೆ. ಅದು ಒಂಬತ್ತು ತಾರೀಕು ಹತ್ತನೇ ಪೂಜೆ ಮಾಡಿಕೊಟ್ಟು ಒಳ್ಳೆ ಎಲ್ಲೂ ಕೂಡ ಪ್ಯಾಚ್ ಇಲ್ಲದೆ ಕೂಡ ದೊಡ್ಡ ಸುಸಜ್ಜಿತವಾಗಿರ್ತಕ್ಕಂಥ ರೋಡ್ ವ್ಯವಸ್ಥೆ ಆಗ್ಲಿ ಕೂಡ ಇವತ್ತು ಪೂಜೆ ಇತ್ತು. ಕುಡುಮಲ ವಿನಾಯಕನ ದೇವಸ್ಥಾನ ಪೂಜೆ ಇರೋದ್ರಿಂದ ಆ ಪೂಜೆನ ಎಕ್ಸ್ಟೆಂಡ್ ಮಾಡಿದ್ದೀನಿ. ಒಂಬತ್ತು ತಾರೀಕು ಹತ್ತನೇ ತಾರೀಕು ನಾವೆಲ್ಲ ಮಾತಾಡ್ಕೊಂಡು ಬಂದು ಮತ್ತೆ ಈ ರೋಡ್ ಪೂಜೆ ಮಾಡ್ಕೊಡ್ತೀನಿ. ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಕೂಡ ಎಂ ಪಿ ಅವರು ಮತ್ತು ನಮ್ಮ ನಾಯಕರೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಎಮ್ಮೆನತ್ತ ಗ್ರಾಮ ಪಂಚಾಯತ್ ಎಲ್ಲ ನನ್ನ ಸದಸ್ಯರು ಕೂಡ ಒಟ್ಟುಗೂಡಿ, ನಾಯಕರು ಒಟ್ಟುಗೂಡಿ ಬಂದು ಈ ಪೂಜೆ ಕಾರ್ಯಕ್ರಮಕ್ಕೆ ನಮ್ಗೆ ಬರಮಾಡಿ ಇದು ಮಾಡ್ಕೊಟ್ಟಿದೀವಿ. ಈಗಾಗಲೇ ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಬರಬೇಕಾಗಿತ್ತು. ಸೊ ಎಲ್ಲ ಬಂದು ಒಗ್ಗೂಡಿ ಈ ಕಾರ್ಯಕ್ರಮ ನೆರವೇರಿಸ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಈಗಾಗಲೇ ನಮ್ಮ ಎಂ ಪಿ ಅವರು ಯಾವಾಗಲೂ ಮಾತಾಡ್ತಾ ಇದ್ರು. ಆ ಅನುದಾನವನ್ನ ಅವ್ರ್ಯಾರ ನಮ್ಮ ಮಾಧ್ಯಮ ಮಿತ್ರರು ಕೇಳ್ತಾ ಇದ್ರೆ ಅನುದಾನವನ್ನ ಎಷ್ಟು ಕೊಟ್ಟಿದೆ ಅಂತ ಕೇಳ್ತಾ ಇದ್ರಿ. ಈಗಾಗಲೇ ಎರಡು ಹಂತ ಅನುದಾನ ಅವ್ರು ಕ್ಲೋಸ್ ಆಗಿದೆ. ಸುಮಾರು ನಲವತ್ತು ಸಾವಿರ ಓಟ್ ಕೊಟ್ಟಿರ್ತಕ್ಕಂಥ ಮುಳಬಾಗ್ಲು ಇನ್ನೂ ಹಳ್ಳಿಗಾಡು ಪ್ರದೇಶಕ್ಕೆ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಸೊ ನಾನು ಏನೇ ಹೇಳಿದ್ದೀನಿ, ಪ್ರತಿ ಒಂದ್ ರೂಪಾಯಿ ಬರ್ತಕ್ಕಂಥ ನೀವು ಕೊಡ್ತಕ್ಕಂಥ ಒಂದೊಂದು ರೂಪಾಯಿ ಕೂಡ ಟೌನ್ಗೆ ಎಷ್ಟು ಕೊಡ್ತೀರಾ, ಹಳ್ಳಿಗೆ ಎಷ್ಟು ಕೊಡು ಅಂತ ಹೇಳಿದ್ದೀನಿ. ಈಗಾಗಲೇ ಹಳ್ಳಿಗಾಡು ಪ್ರದೇಶದ ಒಂದು ಪ್ರದೇಶಕ್ಕೆ ಒಂದು ಅಭಿವೃದ್ಧಿ ಪೆಂಡಿಂಗ್ ಇದೆ, ನೆಕ್ಸ್ಟ್ ಪೆಂಡಿಂಗ್ ಇದೆ. ಈ ಕೂಡಲೇ ಹತ್ತನೇ ತಾರೀಕು ಆದ್ಮೇಲೆ ಎಲ್ಲರೂ ಒಟ್ಟುಗೂಡಿ ಯಾವ ಹೋಬಳಿದಲ್ಲಿ ಏನೇನ್ ಮಾಡ್ಬೇಕನ್ನೋದು ನಾನು ಅವ್ರಿಗೆ ಹೇಳಿದ್ದೀನಿ. ಖಂಡಿತವಾಗ್ಲೂ ನೆರವೇರಿಸ್ಕೊಡ್ತಾರೆ. ಎಂ ಪಿ ಅವರು ಹೊಸದಾಗಿ ಹೋಗಿರೋದ್ರಿಂದ ಈಗ ಅನುಭವ ಪಾಪ ಈಗ ಪಡ್ಕೊಂತ ಇದ್ದಾರೆ. ಆದಷ್ಟು ಬೇಗ ನಾವು ಕೂಡ ಅದ್ರ ಮೇಲೆ ಬೀಳೋದ್ ಬೇಡ. ಅನುಭವದಿಂದ ಆಚೆ ಬಂದಾದ್ಮೇಲೆ ಖಂಡಿತ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾನು ಕೂಡ ತ್ರಿಬಲ್ ಆರ್ ಒಂದು ಸ್ಕೀಮಲ್ಲಿ ಅರವತ್ತು ಕೋಟಿ ರೂಪಾಯಿನ ರೆಡಿ ಮಾಡಿ ಕೊಟ್ಟಿದ್ದೀನಿ. ಸೋಮಣ್ಣರು ಕೂಡ ಮೀಟ್ ಮಾಡಿದ್ದೀನಿ, ಅವರು ಪಾಸಿಟಿವ್ ಉತ್ತರ ಕೊಟ್ಟಿದ್ದಾರೆ. ಅರವತ್ತು ಕೋಟಿ ರೂಪಾಯಿ ತ್ರಿಬಲ್ ಆರ್ ಅಲ್ಲಿ ಬರ್ತಾ ಇದೆ. ಅಮೃತ್ ಟೂ ಅಲ್ಲಿ ಕೂಡ ನಾನು ನಿನ್ನೆ ಹನ್ನೆರಡು ಕೋಟಿಗೆ ಅಪ್ರೂವಲ್ ಕೊಟ್ಟಿದ್ದೀನಿ, ಅದೇ ಪ್ರಪೋಸಲ್ ಕೊಟ್ಟಿದ್ದೀನಿ. ಅಮೃತ್ ಟೂ ಇಂದ ಕೂಡ ಬರಬೇಕು, ಅದಕ್ಕೂ ವೆಯ್ಟ್ ಮಾಡ್ತಾ ಇದೀವಿ. ಸೊ ಖಂಡಿತವಾಗ್ಲೂ ಒಳ್ಳೆ ಕೆಲಸ ಆಗುತ್ತೆ.
ಆ, ಮುಂದೆ ಅದಕ್ಕೆ ಕಾದ್ ನೋಡ್ತಾ ಇದೀವಿ. ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿಜಿಯವರು ಖಂಡಿತವಾಗಿ ನಮ್ಮ ಜಿಲ್ಲೆಗೆ ಒಳ್ಳೆ ಕೆಲಸ ಮಾಡ್ತಾ ಅಂತ ನಂಬಿಕೆ ನನಗಿದೆ. ಸೊ ಶಾಶ್ವತವಾಗಿ ಕುಡಿತಕ್ಕಂಥ ನೀರು ಮತ್ತು ಉದ್ಯೋಗ ಸೃಷ್ಟಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಕೂಡ ಜನ ನಮ್ಮ ನೆನೆಸ್ಕೊಂತಾರೆ. ಆ ಕಾರ್ಯಕ್ರಮ ಮಾಡ್ಲಿಕ್ಕೆ ಶತಪ್ರಯತ್ನ ಮಾಡ್ತಾ ಇದೀವಿ. ಮುಂದಿನ ದಿವಸ ನಿಮ್ಮ ಆಶೀರ್ವಾದ, ಜನಾಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಮೇಲಿದೆ. ಖಂಡಿತ ಕೆಲಸ ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲೇ ಗುರು ಬಾ ಇಲ್ಲಿ ಕೊಡಿಲ್ಲ ಸಾಹೇಬ್ರಿಗೆ.
ಇಲ್ಲ ಕಡೆ ಬಂದ್ರಲ್ಲ.
ಎಲ್ಲ ಕಾಳೆ.
ఎడిట్ చేసుకుంటాం ఇప్పుడు ఏమైనా ఉంటే.
ಡೀಸೆಲ್.
ಕಳಿಸಿ ಬಿಡು ಅಂಜಣ್ಣ.
ಮೂವತ್ತೈದು ಸಾವಿರ.
ತದೇವ ಲಗ್ನಂ ತಾರಾಬಲಂ ಚಂದ್ರಬಲಂ ವಿದ್ಯಾಬಲಂ ಲಕ್ಷ್ಮೀಪದೇ ಸ್ಮರಾಮಿ. ಅಯಂ ಮುಹೂರ್ತಮಸ್ತು.
ಸೈಡಿಂದ ಬನ್ನಿ ಸರ್.